ಯಾವಾಗ್ಲೂ ಇನ್ಫ್ರಾಸ್ಟ್ರಕ್ಚರ್ the ಮಾತ್ ಬಂದ್ರೆ ಎಲ್ಲದಕ್ಕೂ ಮುಂಚೆ ನೆನಪಾಗೋ ಹೆಸರಿನ ಯೂನಿಯನ್ ಮಿನಿಸ್ಟರ್ ನಿತಿನ್ ಗಡ್ಕರಿದು. ಇವರು ಎಕ್ಸ್ಪ್ರೆಸ್ ವೇನಿಂದ hydrogen powered fluid vehicle, Bharat Mala Yojana ಮತ್ತು ಗತಿಶಕ್ತಿ ಯೋಜನಾ, ಇದು ಅವ್ರಿಗೆ ಕೇವಲ ಕನಸು ಮಾತ್ರ ತೋರಿಸಿಲ್ಲ, ಬದಲಾಗಿ ಈ ಕನಸನ್ನು ನನಸು ಕೂಡ ಮಾಡಿದ್ದಾರೆ. ಈಗ ಅವ್ರ ಕನಸು ಏನಂದ್ರೆ ಇಂಡಿಯಾದ ಲಾಜಿಸ್ಟಿಕ್ ಕಾಸ್ಟ್ ಅನ್ನು 2026 ಅಲ್ಲಿ 9% ಸಿಂಗಲ್ ಡಿಜಿಟ್ ಅಲ್ಲಿ ತಗೊಂಡ್ ಬರ್ಬೇಕಂತ. ಈಗ ಪ್ರಶ್ನೆ ಏನಂದ್ರೆ, ನಿತಿನ್ ಗಡ್ಕರಿ ಅವರು ಎಲ್ಲಾ ಮಿಷನ್ ತರ ಈ ಮಿಷನ್ ಸಕ್ಸಸ್ಫುಲ್ ಆಗುತ್ತಾ, ಇಲ್ಲ ಈ ಸಲಾನು ಚಾಲೆಂಜಸ್ ಎಲ್ಲ ಫೇಸ್ ಮಾಡ್ಬೇಕಾಗತ್ತಾ ಅಂತ. LOGIX by FR8 ಇಂದ ನಿಮಗೆ ಸುಸ್ವಾಗತ. ಯೂನಿಯನ್ ಮಿನಿಸ್ಟರ್ ನಿತಿನ್ ಗಡ್ಕರಿ ಅವರು ಅಮೆಜಾನ್ the 5ನೇ ಸಮ್ಮೇಳನದಲ್ಲಿ ಹೇಳಿದ್ರು.
अभी तक हिंदुस्तान के इतिहास में 6.5 लाख गांवों में से 4.5 लाख गांवों को मजबूत रोड से जोड़ने का काम हुआ है और इसके कारण निश्चित रूप से अब पोल्ट्री इंडस्ट्री को भी इसका फायदा होगा। जो लॉजिस्टिक कॉस्ट है वो भी आपके लिए बहुत बड़ी समस्या है। हम बड़े बड़े हाईवे बना रहे हैं और मैं मानता हूं कि आने वाले समय में जो लॉजिस्टिक कॉस्ट आज 16% है, चाइना की 8% है, यूरोपियन कंट्रीज की 12% है, अमेरिका की 12% है, हम 2 साल में हिंदुस्तान की लॉजिस्टिक कॉस्ट सिंगल डिजिट यानी 9% पर निश्चित रूप से लाएंगे।
ಜೊತೆಗೆ ಅವರು ಇದು ಕೂಡ ಹೇಳಿದ್ದಾರೆ, ಬ್ಯಾಂಗ್ಳೂರ್ ಮುಂಬೈ ಎಕ್ಸ್ಪ್ರೆಸ್ ವೇದ ಟ್ರಾವೆಲ್ ಟೈಮ್ ಬಂದು 12 ಗಂಟೆ ಆಗೋಗಿದೆ, ಮತ್ತೆ ಚೆನ್ನೈ ಬ್ಯಾಂಗ್ಳೂರ್ದ ಟ್ರಾವೆಲ್ ಟೈಮ್ ಬಂದು 2 ಗಂಟೆ ಆಗೋಗಿದೆ ಅಂತ. ಸೊ ಇದ್ರಲ್ಲಿ 45ಕ್ಕಿಂತ ಹೆಚ್ಚು ಗ್ರೀನ್ ಫೀಲ್ಡ್ ಎಕ್ಸ್ಪ್ರೆಸ್ ವೇದ ಹೈವೇಸ್ ಬಂದು 2020-25ರಲ್ಲಿ ಕಂಪ್ಲೀಟ್ ಆಗೋಗುತ್ತಂತ. ಆದ್ರೆ ಈ ಮಿಷನ್ ಅನ್ನು ಫುಲ್ಫಿಲ್ ಮಾಡಕ್ಕೆ ಈಗ್ಲೂ ಕೂಡ ಸ್ವಲ್ಪ ಚಾಲೆಂಜಸ್ ಇದೆ. ಫ್ಯೂಲಿನ ಕಾಸ್ಟ್ ಈಗ್ಲೂ ₹93 ಇಂದ ₹100 ಪರ್ ಲೀಟರ್. ಇದು ಟ್ರಾನ್ಸ್ಪೋರ್ಟಿನ ಕಾಸ್ಟ್ ಅನ್ನು ಹೆಚ್ಚು ಮಾಡುತ್ತೆ. ಎಷ್ಟೋ ಹೊಸ ಎಕ್ಸ್ಪ್ರೆಸ್ ವೇ ಆಗ್ತಿದೆಯೋ ಅದರ ಎಲ್ಲ 100 ಕಿಲೋಮೀಟರ್ ಪರ್ ಟೋಲ್ ಪ್ಲಾಜಾ ಇರೋದ್ರಿಂದ ಟೈಮ್ ಮತ್ತೆ ಕಾಸ್ಟ್ ಜಾಸ್ತಿ ಆಗ್ತಿದೆ. RTOs, check post ಮತ್ತೆ ಲೋಡಿಂಗ್ ಡಿಲೇ ಆಗ್ತಿರೋದ್ರಿಂದ ಟೈಮ್ ಮತ್ತೆ ಕಾಸ್ಟ್ ನಷ್ಟ ಆಗುತ್ತೆ. ಇವತ್ತು ಇಂಡಿಯಾದಲ್ಲಿ ಡ್ರೈವರ್ ಶಾರ್ಟೇಜ್ ಕೂಡ ತುಂಬಾ ಜಾಸ್ತಿ ಆಗಿದೆ, ಮತ್ತೆ ಟ್ರೈನ್ ಡ್ರೈವರ್ಸ್ ಕೂಡ ಕಮ್ಮಿ ಆಗ್ತಿದ್ದಾರೆ, ಮತ್ತೆ ಇದರಿಂದ ಸಮಯದ ಮುಂಚೆ ಡೆಲಿವರಿ ಕೂಡ ಡಿಲೇ ಆಗ್ತಿದೆ. ಅತ್ಯಂತ ಪ್ರಮುಖ ಅಂದ್ರೆ ಕಾರ್ಗೋ ಕಳ್ಳತನದ ಕೇಸ್ ಜಾಸ್ತಿ ಆಗ್ತಿದೆ. ಸೊ ಗವರ್ಮೆಂಟ್ ಅವರು ಇದರಲ್ಲಿ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ಬೇಕಾಗುತ್ತೆ. ಇವಾಗ ಆದ ಒಂದು ಘಟನೆ, ಯುಪಿದ ಸಾಗರ್ ಮೀನಾ ಅವರು ಟ್ರಕ್ ಅಲ್ಲಿ ಕಾಪರ್ ವೈರ್ ಅನ್ನು ತಗೊಂಡು ಹೋಗ್ತಿದ್ರು. ಆ ಕಾಪರ್ ವೈರ್ ಗೋಸ್ಕರ ಅವರನ್ನು ಕೊಲೆ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಕೇಸ್ ಕೂಡ ನೋಡೋಕೆ ಬಂದಿದೆ. ಗುಡ್ಗಾವಿಂದ ಚೆನ್ನೈಗೆ ಐಫೋನ್ ತುಂಬಿದ ಟ್ರಕ್ ಲೋಡ್ ಆಗಿ ಹೋಗ್ತಿತ್ತು. ರಸ್ತೆ ಮಧ್ಯದಲ್ಲಿ ಅದು ಕೂಡ ಕಳ್ಳತನ ಆಯಿತು. ಬಟ್ ಅದರ ಮೆಟೀರಿಯಲ್ ಕಾಸ್ಟ್ ಬಂದು 11 ಕ್ರೋರ್ಸ್ ಆಗಿತ್ತು. ಇದರ ಸೊಲ್ಯೂಷನ್ ಏನಂದ್ರೆ, ಪಿಎಂ ಗತಿಶಕ್ತಿ ಯೋಜನಾದಲ್ಲಿ 14 ಮಿನಿಸ್ಟರ್ ಅನ್ನು ಇಂಟಿಗ್ರೇಟ್ ಮಾಡಿ ಮಲ್ಟಿ ಮಾಡೆಲ್ ಕನೆಕ್ಟಿವಿಟಿಯನ್ನು ಪ್ಲಾನ್ ಮಾಡಲಾಗಿದೆ. ಇದರಲ್ಲಿ ರೈಲ್, ರೋಡ್, ಪೋರ್ಟ್ಸ್ ಎಲ್ಲವನ್ನು ಒಟ್ಟಿಗೆ ತರ್ತಾರಂತಿದೆ. Unify logistic interface platform, railway, shipping, E-way bills, e challans, FASTag ಮತ್ತು ವಾಹನದಂತಹ ಡಾಟಾಬೇಸ್ ಅನ್ನು ಕಲೆಕ್ಟ್ ಮಾಡಿ ಇಂಟಿಗ್ರೇಟ್ ಮಾಡಿ ಸಪ್ಲೈ ಚೈನ್ಗೆ ಸ್ಟ್ರೀಮ್ಲೈನ್ ಮಾಡಲಾಗುತ್ತಿದೆ. Digital tools, e-way bills, FRID based FASTag ಮತ್ತೆ digital rail freight management system ದಿಂದ ಟೈಮ್ ಟ್ರಾವೆಲ್ ಕಮ್ಮಿ ಆಗ್ತಿದೆ ಮತ್ತೆ ಕಳ್ಳತನ ನಿಲ್ಲಿಸಲಾಗುತ್ತಿದೆ.
ಇದರಿಂದ ಕಂಪ್ಲೇಂಟ್ ಕೂಡ ಈಸಿ ಆಗ್ತಿದೆ. ಆದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಈಗ್ಲೂ ಕೂಡ ಇದೆ. ಏನಂದ್ರೆ ಸ್ಟೇಟ್ ವೈಸ್ ಅಲ್ಲಿ ಇದು ಕಾಂಪ್ಲೆಕ್ಸ್ ಆಗಿದೆ ಮತ್ತೆ ಇದರಿಂದ ಡೆಲಿವರಿ ಕೂಡ ಡಿಲೇ ಆಗುತ್ತೆ. SMEs ಅನ್ನು ಹೈ ಫ್ರೈಟ್ ರೇಟ್ಸ್ ಮತ್ತೆ ಡಿಲೇ ಕೂಡ ನಷ್ಟ ಆಗ್ತಿದೆ. ಸಾಗರ್ ಮೀನಾ ಕೇಸ್ ತರ ಇನ್ಸಿಡೆಂಟ್ ನೋಡಿ ಡ್ರೈವರ್ ಸೇಫ್ಟಿ ಮೇಲೆ ಪ್ರಶ್ನೆ ನಿಂತಿದೆ. ಮಾನ್ಸೂನ್ ಮತ್ತೆ ಸೀಸನಲ್ ಡಿಸ್ಟ್ರಿಪ್ಷನ್ ಲಾಜಿಸ್ಟಿಕ್ ಇಂಡಸ್ಟ್ರಿಯನ್ನು ಡಿಸ್ಟರ್ಬ್ ಮತ್ತೆ ನಷ್ಟ ಮಾಡುತ್ತೆ. ನಿತಿನ್ ಗಡ್ಕರಿ ಜಿ ಅವರ ಮಿಷನ್ ಆಂಬಿಷನ್ ಮುಂಚೆನೆ ಗವರ್ಮೆಂಟ್ ಅವರು ಇನ್ಫ್ರಾಸ್ಟ್ರಕ್ಚರ್ ಮತ್ತೆ ಡಿಜಿಟಲ್ ಟೂಲ್ ಮೇಲೆ ತುಂಬಾನೇ ಕೆಲಸ ಮಾಡಿದೆ. ಆದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಈ ಎಲ್ಲಾ ಚಾಲೆಂಜಸ್ ಪಾಸ್ ಆಗಿ 9 ಸಿಂಗಲ್ ಡಿಜಿಟ್ ಟಾರ್ಗೆಟ್ ಅನ್ನು ಕಂಪ್ಲೀಟ್ ಮಾಡುತ್ತಾ? ಯಾಕಂದ್ರೆ ಈಗ್ಲೂ ಕೂಡ ರೂರಲ್ ಏರಿಯಾದ ರೋಡ್ ಕನೆಕ್ಟಿವಿಟಿ ಪ್ರಾಪರ್ ಆಗಿಲ್ಲ ಮತ್ತೆ ಕಳ್ತನರ ಕೇಸ್ ಜಾಸ್ತಿ ಆಗ್ತಾನೆ ಇದೆ. ಈ ಚಾಲೆಂಜಸ್ ಅನ್ನು ಎಫೆಕ್ಟಿವ್ ಆಗಿ ಅಡ್ರೆಸ್ ಮಾಡಿದ್ರೆ 2026 ವರೆಗೆ ಇಂಡಸ್ಟ್ರಿನ ಕಾಸ್ಟ್ ಅನ್ನು 9% ವರೆಗೆ ತರಕ್ಕೆ ಸಾಧ್ಯತೆ ಇದೆ. ಇದರಿಂದ ಗವರ್ಮೆಂಟ್ ಪ್ರೈವೇಟ್ ಸೆಕ್ಟರ್ ಮತ್ತೆ ಲಾಜಿಸ್ಟಿಕ್ ಇಂಡಸ್ಟ್ರಿ ಜೊತೆ ಸೇರಿ ಒಟ್ಟಿಗೆ ಕೆಲಸ ಮಾಡ್ಬೇಕಾಗುತ್ತೆ. ಈ ಮಿಷನ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ನಮಗೆ ಹೇಳಿ. ಧನ್ಯವಾದಗಳು.